ನಮಸ್ಕಾರ, welcome to Vaastu Jyothi. Kannada ರಾಜ್ಯೋತ್ಸವಕ್ಕೆ ಎಲ್ಲರಿಗೂ ಶುಭಾಶಯಗಳು. ನೋಡಿ, ನವೆಂಬರ್ ಮಾಸದ ನಾವು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊತಾ ಇದ್ವಿ. ನವೆಂಬರ್ ಮಾಸದ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗ್ರಹಗತಿಗಳು ಯಾವ್ಯಾವ ಪರಿಸರ ಅಂದರೆ ರಾಶಿಗಳಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈಗ ಬದಲಾವಣೆ, ಗುರು ಉಚ್ಚ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಒಳ್ಳೆ ಪರಿಸರದಲ್ಲಿದೆ. ಅದಕ್ಕೆ ನೋಡಿ, ಅದು ಪೂರ್ಣ ಶಕ್ತಿ ಅದನ್ನು ಪ್ರದಾನ ಮಾಡುವಂಥ ಪರಿಸರ ಕರ್ಕಾಟಕ ರಾಶಿ, ಅದಕ್ಕೆ ಅಲ್ಲಿ ಉಚ್ಚ ಸ್ಥಾನ ಅಂತ ಆಯಿತು. ಶುಕ್ರ ಮತ್ತು ತುಲಾ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ ನವೆಂಬರಲ್ಲಿ. ಸೊ ಹಾಗಾಗಿ ಅದರ ಪರಿಸರನೂ ಚೆನ್ನಾಗೇ ಇದೆ. ಇನ್ನು ಮಂಗಳನು ವೃಶ್ಚಿಕ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ. ಸೊ ಅದು ಕೂಡ ಅತ್ಯುತ್ತಮವಾಗಿ ರಿಸಲ್ಟ್ ಕೊಡುತ್ತೆ. ಕುಂಭ ರಾಶಿಯಲ್ಲಿ ರಾಹು ಕೂಡ ಕಂಫರ್ಟಬಲ್ ಆಗಿರುತ್ತೆ. ನಂತರ ಶನಿ ಮೀನ ರಾಶಿಯಲ್ಲಿ ವಕ್ರಿಯನಾಗಿ, ನಂತರ ಕೇತುವು ಸಿಂಹ ರಾಶಿಯಲ್ಲಿಯೋ, ನಂತರ ಈಗ ನಾವು ಬುಧ ತಗೊಂಡ್ರೆ ವೃಶ್ಚಿಕ ರಾಶಿಯಲ್ಲಿ ಸ್ವಲ್ಪ ಕಂಫರ್ಟ್ ಲೆವೆಲ್ ಕಡಿಮೆ ಇರುತ್ತೆ, ಯಾಕಂದ್ರೆ ಮಂಗಳನ ಜೊತೆಯಲ್ಲಿದೆ, ವೃಶ್ಚಿಕ ರಾಶಿನೂ ಅದಕ್ಕೆ ಅನುಕೂಲ ಪರಿಸರ ಅಲ್ಲ. ಸೊ ಬುಧಕ್ಕೆ ಪರಿಹಾರ ಜನರಲ್ಲಿ ಬೇಕಾಗುತ್ತೆ ಎಲ್ಲ ರಾಶಿಯವರಿಗೂ. ನಂತರ ಸೂರ್ಯನು ತಗೊಂಡ್ರೆ ತಿಂಗಳ ಅರ್ಧ ಭಾಗದಲ್ಲಿ ತುಲಾ ರಾಶಿಯಲ್ಲಿಯೋ, ಇನ್ನರ್ಧ ಭಾಗ ಕೊನೆಯ ಅರ್ಧ ಭಾಗದಲ್ಲಿ ನಿಮಗೆ ಮಂಗಳನ ಜೊತೆ ಕೂಡಿದಾಗ ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ಕಂಫರ್ಟಬಲ್ ಪರಿಸರ ಅದಕ್ಕೆ. ಇನ್ನು ನೆಕ್ಸ್ಟ್ ನಾವು ದ್ವಾದಶ ರಾಶಿಗಳ ಫಲಗಳನ್ನ ಇಂಡಿವಿಜುವಲ್ ರಾಶಿಗಳಿಗೆ ಯಾವ್ಯಾವ ಥರ ಫಲ ಕೊಡುತ್ತೆ ಅಂತ ನೋಡಿ. ದಶಾಭುಕ್ತಿಗಳು ಮತ್ತು ನೀವು ಹುಟ್ಟಿದ ಜನ್ಮ ಜಾತಕದ ನಿಮ್ಮ ಇಂಡಿವಿಜುವಲ್ ವೈಯಕ್ತಿಕವಾದ ಜಾತಕದಲ್ಲಿ ಗ್ರಹಗತಿಗಳು ಎಲ್ಲೆಲ್ಲಿ ಕೂತಿದೆ ಮತ್ತು ಈಗ ದಶಾಭುಕ್ತಿ ಏನು ನಡೀತಿದೆ ಅದು ನಿಮಗೆ ಫೇವರಬಲ್ ಆಗಿದ್ದರೆ ಈ ಅವಕಾಶಗಳು ಅಂದರೆ ಈ ಪರಿಸರ ಗೋಚಾರದ ಪರಿಸರಕ್ಕೆ ಅದು ನಿಮ್ಗೆ ಅನುಕೂಲವಾಗಿ ರಿಸಲ್ಟ್ ಕೊಡುತ್ತೆ. ಅದೇನಾದರೂ ನಿಮಗೆ ಪ್ರತಿಕೂಲವಾಗಿದ್ದರೆ ಇದು ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ, ಅಂದರೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿರುತ್ತೆ, ರಿಸಲ್ಟ್ ಸಿಗಲ್ಲ. ಸೊ ಇದು ನಮ್ಗೆ ಜನರಲಿ ಗೋಚಾರ ಅಥವಾ ರಾಶಿ ಫಲಗಳಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು. ಈ ಕನ್ಯಾ ರಾಶಿಗೆ ಒಳ್ಳೆ ಫಲ ಇದೆ ಅಂದಾಗ ಕೆಲವರು ಕಮೆಂಟ್ ಮಾಡ್ತೀರಾ, ಸರ್ ನಮ್ಗಂತ ಅವಕಾಶ ಸಿಕ್ಕಿಲ್ಲ ಅಂದರೆ ನಿಮ್ಮ ದಶಾಭುಕ್ತಿಗಳು ಪ್ಲಾನೆಟರಿ ಪೊಸಿಷನ್ಗಳು ಚೆನ್ನಾಗಿದ್ದಾಗ ಇದು ಸಿಗುತ್ತೆ, ಚೆನ್ನಾಗಿಲ್ಲ ಅಂದಾಗ ಸ್ವಲ್ಪ ಟೈಮ್ ತೊಗೊಳುತ್ತೆ. ವೃಷಭ ರಾಶಿಯವರಿಗೆ ನವೆಂಬರ್ ಮಾಸ ಯಾವ ಥರ ಇದೆ ನೋಡಿ. ಗುರು ಕರ್ಕಾಟಕ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದೆ. ವೃಷಭ, ಮಿಥುನ, ಕರ್ಕಾಟಕ ಮೂರನೇ ಮನೆ. ಇಷ್ಟು ದಿವಸ ಎರಡನೇ ಮನೆಯಲ್ಲಿತ್ತು, ಶುಭದಾಯಕವಾಗಿತ್ತು, ಧನಭಾವ ಕುಟುಂಬ ಭಾವದಲ್ಲಿತ್ತು. ಈಗ ನಿಮ್ಮ ಪರಾಕ್ರಮ ಅಥವಾ ಪ್ರಯತ್ನ ಭಾವದಲ್ಲಿದೆ. ಸೊ ಹಾಗಾಗಿ ಅಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾಗ ನಿಮ್ಮ ಪ್ರಯತ್ನಗಳಿಗೆ ಫಲ ಹೆಚ್ಚು ಕೊಡುತ್ತೆ. ನಿಮ್ಮ ದೃಷ್ಟಿ ಕೂಡ ಈಗ ನಿಮಗೆ ಮಕರ ರಾಶಿ ಮೇಲೆ ಬಿದ್ದಾಗ ನಿಮಗೆ ಭಾಗ್ಯ ಸ್ಥಾನದ ಮೇಲೆ ಬಿದ್ದಂಗೆ ಆಯಿತು. ಹಾಗಾಗಿ ನಿಮ್ಮ ಪ್ರಯತ್ನಗಳಿಗೆ ಖಂಡಿತ ಲಾಭಗಳು ಸಿಗುತ್ತೆ. ನಂತರ ನೋಡಿ, ಸೂರ್ಯ ಕೂಡ ಮೊದಲನೇ ಇದರಲ್ಲಿ ಆರನೇ ಮನೆ ಸಂಚಾರ ಮಾಡ್ತಾ ಇದೆ ನವೆಂಬರ್ ಫಸ್ಟ್ ಹಾಫಲ್ಲಿ. ಹಾಗಾಗಿ ನೀವು ಕೆಲಸ ಹುಡುಕ್ತಾ ಇದ್ರೆ, ಸೊ ಗುರು ಕೂಡ ಮೂರನೇ ಮನೇಲಿದೆ, ಸ್ವಲ್ಪ ಪ್ರಯತ್ನಗಳಲ್ಲೇ ಹೆಚ್ಚು ಫಲ ಸಿಗುತ್ತೆ, ಒಳ್ಳೆ ಕೆಲಸ ಸಿಗುತ್ತೆ. ಕೆಲಸ ಹುಡುಕ್ತಾ ಇದ್ರೆ ನವೆಂಬರ್ ಮಾಸದಲ್ಲಿ ಅಥವಾ ಕೆಲಸದಲ್ಲಿ ಬದಲಾವಣೆ ನೋಡ್ತಾ ಇದ್ರೆ ಅದಕ್ಕೆ ಒಳ್ಳೆ ಅವಕಾಶಗಳಿದೆ ಅಂತಲೇ ಹೇಳ್ಬೋದು. ನಂತರ ನೋಡಿ, ಸಪ್ತಮದಲ್ಲಿ ಕುಜ. ಸೊ ನಿಮಗೆ ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ಏನಾದರೂ ನೀವು ಫ್ಲ್ಯಾಟ್ ಖರೀದಿ ಮಾಡಬೇಕು ಅಥವಾ ಲ್ಯಾಂಡ್ ಖರೀದಿ ಮಾಡಬೇಕು ಅಂದರೆ ಇದಕ್ಕೆ ಸದಾವಕಾಶ, ಯಾಕಂದರೆ ಕುಜ ಸ್ವಸ್ಥಾನದಲ್ಲಿದೆ. ಸೊ ಹಾಗಾಗಿ ಸ್ವಲ್ಪ ಪ್ರಯತ್ನಗಳಲ್ಲೇ ನಿಮಗೆ ಲಾಭ ಸಿಗುತ್ತೆ.
ಸೂರ್ಯ ಕೂಡ ಸಪ್ತಮಕ್ಕೆ ಬರುತ್ತೆ, ಕುಜನ ಜೊತೆ ಸೇರುತ್ತೆ. ಬಟ್ ಇಲ್ಲಿ ನಮಗೆ ಸಣ್ಣ ಪುಟ್ಟ ಯೋಚನೆ ಮಾಡಬೇಕಾಗಿರೋದು ಅಂತಂದ್ರೆ ಇಲ್ಲಿ ಬುಧ ಏಳನೇ ಮನೆ ಸಂಚಾರ ಮಾಡ್ತಾ ಇರೋದು. ಯಾವಾಗ ಬುಧ ಸಪ್ತಮದಲ್ಲಿ ಸಂಚಾರ ಮಾಡ್ತಿರುತ್ತೋ ಆವಾಗ ನಿಮ್ಮ ಕ್ರಿಯೇಟಿವಿಟಿ ಅಥವಾ ನಿಮ್ಮ ಕಮ್ಯುನಿಕೇಶನ್ ಅಲ್ಲಿ ತೊಂದರೆ ಬರ್ಬೋದು. ಈ ಎರಡು ಫೈರಿ ಪ್ಲಾನೆಟ್ ಯಾವುದು, ಸೂರ್ಯ ಮತ್ತು ಮಂಗಳನು ಸಪ್ತಮದಲ್ಲಿ ಸಂಚಾರ ಮಾಡ್ತಾ ಇದ್ದಾಗ, ನಿಮ್ಮ ರಾಶಿನೇ ನೋಡ್ತಿದ್ದಾಗ ಕೋಪದಲ್ಲಿ ತಪ್ಪು ನಿರ್ಧಾರ ತಗೊಳ್ತೀರಾ, ಆರೋಗ್ಯದಲ್ಲಿ ಏರುಪೇರು ಆಗುವಂಥ ಚಾನ್ಸಸ್ ಇರುತ್ತೆ, BP variation, nervous weakness ಬರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಲ್ಲಿ ಬುಧ ಪರಿಹಾರ ಅಗತ್ಯ ಇದೆ. ಸೊ ನೀವು ಅರ್ಜೆಂಟಾಗಿ ಕೋಪದಲ್ಲಿ ಡಿಸಿಷನ್ ತಗೋಬಾರದು, ಯೋಚನೆ ಮಾಡಿ ಒಳ್ಳೆ ಕನ್ಸಲ್ಟೇಷನ್ ತಗೊಂಡು ಆ ಫೀಲ್ಡಲ್ಲಿ ಯಾರಿಗೆ ಅಧಿಕಾರ ಅಂದರೆ ಯಾರಿಗೆ ಅದರಲ್ಲಿ ಬುದ್ಧಿವಂತಿಕೆ ಇರುತ್ತೋ ಅವ್ರ ಹತ್ರ ಕನ್ಸಲ್ಟೇಷನ್ ತಗೊಂಡು ಮಾಡೋದ್ರಿಂದ ಅನುಕೂಲಗಳಾಗುತ್ತೆ. ಬುಧ ಪರಿಹಾರ ಅಗತ್ಯ. ವಿಷ್ಣು ಸಹಸ್ರನಾಮ ಹೇಳಿ, ಸೋದರ ಮಾವನ ಮನೆ ಕರೆದು ತಿಂಡಿ ಕೊಡಿ, ಇಲ್ಲ ಹಸಿರು ವಸ್ತ್ರ ದಾನ ಮಾಡಿ, ಇಲ್ಲ ಯಾವ್ದಾನ ಹತ್ತಿರದ ನಾರಾಯಣನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಲ್ಲಿ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡೋದ್ರಿಂದ ಕೂಡ ನಿಮ್ಗೆ ಅನುಕೂಲಗಳಾಗುತ್ತೆ. ಇದು ನಿಮಗೆ ಸಪ್ತಮದಲ್ಲಿ ಸೂರ್ಯ, ಬುಧ, ಮಂಗಳ ಈ ಮೂರೂ ಯುತಿ ಆಗಿರೋದ್ರಿಂದ ನವೆಂಬರ್ ಎರಡನೇ ಭಾಗದಲ್ಲಿ ಕೆಲಸ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ, ಹೊಸ ಆಪರ್ಚುನಿಟಿ ಸಿಗುತ್ತೆ, ಪ್ರಯತ್ನಗಳಿಂದ ಲಾಭ ಇದೆ. ನಿಮಗೆ ರಾಹು ಕೂಡ ಕರ್ಮಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಅಧಿಕ ತಿರುಗಾಟ ಇದ್ರೂ ಲಾಭ ಚೆನ್ನಾಗಿದೆ. 11 ಭಾಗ ಲಾಭ ಸ್ಥಾನದಲ್ಲಿ ನಿಮಗೆ ಶನಿ ಸಂಚಾರ, ಹಾಗಾಗಿ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ. ನಿಮ್ಗೆ ಓವರ್ ಆಲ್ ಆಗಿ ತಗೊಂಡಾಗ ನೋಡಿ, ಗುರು ದೃಷ್ಟಿ ಕೂಡ ಕರ್ಕಾಟಕ ರಾಶಿಯಿಂದ ಮೀನ ರಾಶಿ ಶನಿ ಮೇಲೆ ಬೀಳ್ತಾ ಇರೋದ್ರಿಂದ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಲಾಭ ಸಿಗುತ್ತೆ. 11ನೇ ಮನೆಯಲ್ಲಿ ಶನಿ, ಆ ಶನಿ ಮೇಲೆ ಗುರು ದೃಷ್ಟಿ ಬಿದ್ದಾಗ ಕೆಲಸ ಕಾರ್ಯಗಳಿಂದ ಲಾಭ. ಸೊ ಓವರ್ ಆಲ್ ಆಗಿ ತಗೊಂಡ್ರೆ ವೃಷಭ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಕೆಲಸ ಕಾರ್ಯಗಳ ಅಭಿವೃದ್ಧಿ, ಕೆಲಸ ಸಿಗಕ್ಕೆ ಚೆನ್ನಾಗಿದೆ, ಕೆಲಸದ ಟ್ರಾನ್ಸ್ಫಾರ್ಮೇಶನ್ ಚೆನ್ನಾಗಿದೆ. ಬಟ್ ಈಗ ಸಪ್ತಮದಲ್ಲಿ ಮಂಗಳ, ಸೂರ್ಯ, ಬುಧ ಇವು ಮೂರು ಇರೋದ್ರಿಂದ ಕೋಪತಾಪನ ಕಡಿಮೆ ಮಾಡ್ಕೋಬೇಕು, ಮತ್ತೆ ಬುಧ ಪರಿಹಾರ ಅವಶ್ಯಕತೆ ಇದೆ. ಸೊ ಓವರ್ ಆಲ್ ತಗೊಂಡ್ರೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ವೃಷಭ ರಾಶಿಯವರಿಗೆ. ನವೆಂಬರ್ ಮಾಸ ಒಳ್ಳೇದಾಗಲಿ. ದಯವಿಟ್ಟು ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.